ಸ್ನೇಹಿತರೆ, ನಮ್ಮಲ್ಲಿ veg ಮತ್ತು non veg ಕುರಿತ ಚರ್ಚೆ ಶತಮಾನಗಳಿಂದಲೂ ನಡೀತಿದೆ. ಕೆಲವರು veg ಇಷ್ಟಪಟ್ಟರೆ ಇನ್ನು ಕೆಲವರು ನಾನ್ ವೆಜ್ಗೆ ಆದ್ಯತೆ ನೀಡ್ತಾರೆ. ಇತ್ತೀಚೆಗಂತೂ non veg ತಿನ್ನೋರ ಸಂಖ್ಯೆ ಹೆಚ್ಚಾಗಿದ್ದರಿಂದ ಗಲ್ಲಿ ಗಲ್ಲಿಗೊಂದು biriyani, kabab ಸೆಂಟರ್ಗಳು ಓಪನ್ ಆಗ್ತಾನೇ ಇವೆ. ಆದರೆ ಭಾರತದ ಆ ಒಂದು ಸಿಟಿಯಲ್ಲಿ ಮಾತ್ರ ಯಾರೂ non veg ತಿನ್ನಲ್ಲ, ಓನ್ಲಿ veg. ಇದು ಹೇಗೆ ಸಾಧ್ಯ ಅಂತ ನೀವು ಅನ್ಕೋಬಹುದು. ನಮಗೂ ಕೂಡ ಒಂದು ಕ್ಷಣ ಅನ್ಸಿದ್ದು ಹಾಗೇನೆ. ಆದರೆ ಇದು ಸುಳ್ಳಲ್ಲ, ನಿಜ. ಈ ಊರಲ್ಲಿ non veg ಮಾರಾಟ, ಖರೀದಿ ಸಂಪೂರ್ಣವಾಗಿ ಬ್ಯಾನ್ ಮಾಡಲಾಗಿದೆ. ಹಾಗಾದ್ರೆ ಆ ಊರು ಇರೋದಾದ್ರೂ ಎಲ್ಲಿ? ಆ ಊರಲ್ಲಿ non veg ಬ್ಯಾನ್ ಮಾಡಲು ಕಾರಣವಾದರೂ ಏನು ಅಂತ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. gujarat ನ Bhavnagar ಜಿಲ್ಲೆಯ Palitana non veg complete ban ಮಾಡಿರುವ ವಿಶ್ವದ ಮೊಟ್ಟ ಮೊದಲ ನಗರ. ಅಂದಹಾಗೆ palitana ಸಸ್ಯಾಹಾರಿ ನಗರ ಆಗೋದ್ರ ಹಿಂದೆಯೂ ಒಂದು ಕುತೂಹಲಕಾರಿ ಕಥೆ ಇದೆ. ಈ ಹಿಂದೆ palitana ನಗರದಲ್ಲಿ ಸುಮಾರು ಇನ್ನೂರ ಐವತ್ತು ಮಾಂಸದ ಅಂಗಡಿಗಳಿದ್ವು. ಇನ್ನೂರಕ್ಕೂ ಹೆಚ್ಚು ಜೈನ ಸನ್ಯಾಸಿಗಳು ಮಾಂಸದ ಅಂಗಡಿಗಳನ್ನ ಮುಚ್ಚುವಂತೆ ಒತ್ತಾಯಿಸಿ ಉಪವಾಸ ಸತ್ಯಾಗ್ರಹ ಸೇರಿದಂತೆ ಪ್ರತಿಭಟನೆ ನಡೆಸಿದ್ರು. ಜೈನ ಸಮುದಾಯದ ಒತ್ತಡಕ್ಕೆ ಮಣಿದ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾಣಿ ಹತ್ಯೆಯನ್ನ ಸಂಪೂರ್ಣವಾಗಿ ನಿಷೇಧಿಸಿದೆ. ಈಗ ಇಲ್ಲಿ ಮಾಂಸಕ್ಕಾಗಿ ಪ್ರಾಣಿಗಳನ್ನ ಮಾರುವುದು, ತಿನ್ನುವುದು, ಹತ್ಯೆ ಮಾಡೋದು ಕಾನೂನು ಬಾಹಿರವಾಗಿದ್ದು ಶಿಕ್ಷಾರ್ಹ ಅಪರಾಧ ಕೂಡ. palitana ಚಿಕ್ಕ ನಗರವಾದರೂ ಅದರ ವಿಶೇಷತೆಯಿಂದಾಗಿ ಭಾರತ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಹೆಸರುವಾಸಿಯಾಗಿದೆ. ಜೈನರ ಇಪ್ಪತ್ನಾಲ್ಕು ತೀರ್ಥಂಕರರಲ್ಲಿ ನೇಮಿನಾಥರನ್ನ ಹೊರತುಪಡಿಸಿ ಉಳಿದವರೆಲ್ಲ ಶತ್ರುಂಜಯ ಬೆಟ್ಟದಲ್ಲಿ ನಿರ್ವಾಣ ಪಡೆದಿದ್ದು ಅಂತ ಹೇಳಲಾಗುತ್ತೆ. ಶತ್ರುಂಜಯ ಬೆಟ್ಟದ ಮೇಲೆ ಅಮೃತ ಶಿಲೆಯಲ್ಲಿ ಕೆತ್ತಿರುವ ಸರಿಸುಮಾರು ಒಂಬೈನೂರು ದೇವಾಲಯಗಳಿವೆ. ಇಲ್ಲಿರುವ ದೇವಾಲಯಗಳ ದರ್ಶನ ಪಡೆಯಲು ಸುಮಾರು ಮೂರುವರೆ ಸಾವಿರಕ್ಕಿಂತ ಹೆಚ್ಚು ಮೆಟ್ಟಿಲುಗಳನ್ನು ಹತ್ತಬೇಕು. ಎಷ್ಟೇ ವೇಗವಾಗಿ ಮೆಟ್ಟಿಲು ಹತ್ತಿದ್ರೂ ಪರ್ವತ ಶಿಖರದ ಮೇಲಿನ ಭಾಗ ತಲುಪಲು ಸುಮಾರು ಎರಡು ಗಂಟೆ ಆದರೂ ಬೇಕೇ ಬೇಕು. ಇಂತಹ ಬೃಹತ್ ತೀರ್ಥಕ್ಷೇತ್ರ ನೀವು ಬೇರೆಲ್ಲೂ ಕಾಣಲು ಸಾಧ್ಯವೇ ಇಲ್ಲ. ಹಿಂದೂಗಳು ಜೀವನದಲ್ಲಿ ಒಮ್ಮೆಯಾದರೂ Kashi ಕ್ಷೇತ್ರಕ್ಕೆ ಭೇಟಿ ನೀಡಬೇಕು ಅಂತ ಹೇಗೆ ಅಂದುಕೊಳ್ತಾರೋ ಹಾಗೆಯೇ ಜೈನರು ಕೂಡ ಇಲ್ಲಿಗೆ ಭೇಟಿ ನೀಡಬೇಕೆಂಬ ಮಹದಾಸೆ ಹೊಂದಿರ್ತಾರೆ. ಈ palitana ನಗರ ಇದೆಯಲ್ಲ, ಜೈನರ ಪರಮ ಪವಿತ್ರ ಕ್ಷೇತ್ರ. ಜೈನ ಸಮುದಾಯದ ಹೋರಾಟದ ಫಲವಾಗಿ ಈ ಭಾಗದಲ್ಲಿ non veg ಸಂಪೂರ್ಣವಾಗಿ ಬ್ಯಾನ್ ಆಗಿದೆ. ಇತರ ಕ್ಷೇತ್ರಗಳೂ ಕೂಡ ಇದೇ ಮಾರ್ಗವನ್ನು ಅನುಸರಿಸುತ್ತಾವಾ ಎಂಬುದನ್ನು ಕಾದು ನೋಡಬೇಕಿದೆ. ಇದಿಷ್ಟು palitana ಸಿಟಿಯ ಕುರಿತಾದ ಆಸಕ್ತಿದಾಯಕ ಮಾಹಿತಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳ ಬಗ್ಗೆ ತಿಳಿಬೇಕಾದ್ರೆ HrudayaTaranga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.